ಹಲೋ ಸ್ನೇಹಿತರೆ, ಯಶಸ್ಸಿಗೆ ಇರುವ ಏಕೈಕ ಮಾರ್ಗವೆಂದರೆ ಬೇರೆಯವರಿಗೆ ನೀಡುವ ಸಲಹೆಗಳನ್ನು ನಾವೇ ಮಾಡುವುದು. ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ BEML ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಮಾಹಿತಿಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳಿಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳು, ಪ್ರಶ್ನೆಗಳು ಏನೇ ಇದ್ರೂ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಆ ಪ್ರಶ್ನೆಗಳಿಗೆ, ಅಭಿಪ್ರಾಯಗಳಿಗೆ ಉತ್ತರವನ್ನು ಪಡ್ಕೊಳ್ಳಿ. ಹಾಗೆ ಇದಕ್ಕೆ ಏನು ಓದಬೇಕು ಅಂತ ಸಿಲೆಬಸ್ಸು ಅಥವಾ ನೋಟ್ಸ್ಗಳು ಏನಾದರೂ ಬೇಕಿದ್ರೆ ಅಥವಾ ಈ ನೋಟಿಫಿಕೇಶನ್ ಬೇಕಿದ್ರೆ ಈ ಕೆಳಗಡೆ ಹೋಗ್ತಿರುವಂಥ ಸ್ಕ್ರಾಲರ್ನಲ್ಲಿ Nagaraj Konanur_daily_GK ಕನ್ನಡದಲ್ಲಿ ಉಚಿತವಾಗಿ ನಿಮಗೆ PDFಗಳನ್ನು ಕೊಡ್ತಾ ಇದ್ವಿ. ಲಕ್ಷಾಂತರ ಜನಗಳು ಪಡ್ಕೊಂಡಿದ್ದಾರೆ. ನೀವು ಕೂಡ ಇದನ್ನು ಪಡ್ಕೊಳ್ಳಿ, ಇದರ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಉದ್ಯೋಗದ ಸುದ್ದಿಗಳು ಏನಾದರೂ ಉಪಯೋಗ ಆಗುತ್ತೆ ನಾಲ್ಕು ಜನಕ್ಕೆ ಅನ್ನೋದಾದರೆ ನನ್ನ ಸಹೋದರ ಸಹೋದರಿಯರಿಗೆ, ಕೆಲಸವನ್ನು ಹುಡುಕಾಡ್ತಿರುವಂತಹ ಕನ್ನಡಿಗರಿಗೆ ಈ ಉದ್ಯೋಗದ ಸುದ್ದಿಗಳನ್ನು ದಯವಿಟ್ಟು ಶೇರ್ ಮಾಡಿ ಅಂತ ವಿನಂತಿಯನ್ನು ಮಾಡ್ಕೊಳ್ತಾ, ಉದ್ಯೋಗದ ಸುದ್ದಿಗಳ ವಿವರಗಳು ಈ ರೀತಿ ಇದೆ. BEMLನಲ್ಲಿ ಕರೆದಿರುವಂಥ ಉದ್ಯೋಗದ ಸುದ್ದಿಗಳು: ITI ಮತ್ತು ಡಿಪ್ಲೊಮೊ ಆಗಿದ್ರೆ ಆಯಿತು, ಸ್ನಾತಕೋತ್ತರ ಪದವಿ, BE ಅಥವಾ ಎನಿ ಡಿಗ್ರಿಯನ್ನು ಓದಿದರೆ ಸಾಕು, ಇಲ್ಲಿ ನಿಮಗೆ ಕೆಲಸವನ್ನು ಕೊಡ್ತಾ ಇದ್ದಾರೆ. 18 ವರ್ಷ ತುಂಬಿರಬೇಕು, 32 ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇದಕ್ಕಾಗಿ ಒಂದು ಕಂಪ್ಯೂಟರೈಸ್ಡ್ ಟೆಸ್ಟ್ ನಡೆಯುತ್ತೆ. ಸೊ ಸೆಪ್ಟೆಂಬರ್ 4ರ ತನಕನೂ ಕೂಡ ಸಮಯಾವಕಾಶ ಇದೆ. ಅಧಿಕೃತ ವೆಬ್ಸೈಟ್ ಪ್ರವೇಶ ಮಾಡಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಮತ್ತೆ ಯಾಕೆ ತಡ ಮಾಡೋದು, ಆನ್ಲೈನ್ ಮೂಲಕನೇ ಅರ್ಜಿಗಳನ್ನು ಹೇಗೆ ಹಾಕೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ನಮ್ಮ ಯೂಟ್ಯೂಬ್ ಚಾನಲ್ನ ವಿಶೇಷತೆ. ಭಾರತ ದೇಶದಲ್ಲಿರುವ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳ ಎಲ್ಲ ಉದ್ಯೋಗದ ಸುದ್ದಿಗಳನ್ನು ನಿಮಗೆ ಹೇಳ್ಕೊಡೋದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಮೊಬೈಲ್ ಮೂಲಕವೇ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಿರುವಂಥ ಭಾರತ ದೇಶದ ಹೆಮ್ಮೆಯ ಏಕೈಕ YouTube channel and YouTube social media page ಅದು Nagaraj Konanur social media page ಆಗಿದೆ. ಹಾಗಾಗಿ ಆ ಕಾರಣಕ್ಕಾಗಿ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂದಿಷ್ಟು ನಿಮ್ಮ ಬದುಕಿಗೆ, ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಸ್ನೇಹಿತರಿಗೆ, ನನ್ನ ಸಹೋದರ ಸಹೋದರಿಯರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಎಂದಿನಂತೆ ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ, ಟೈಪ್ ಮಾಡಿ BEML ಅಂತ ಟೈಪ್ ಮಾಡಿ ಸ್ನೇಹಿತರೆ. BEML ಅಂತ ನೀವು ಟೈಪ್ ಮಾಡ್ತಾ ಇದ್ದಂಗೆ BEMLಗೆ ಸಂಬಂಧಪಟ್ಟಂಥ ಒಂದು ವೆಬ್ ಪುಟ ಓಪನ್ ಆಗುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ಮಾಹಿತಿ ಸತ್ಯನೋ ಸುಳ್ಳು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಅಲ್ಲಿ BEMLನ ಅಧಿಕೃತವಾದಂಥ ಒಂದು ಲಿಂಕ್ ಓಪನ್ ಆಗುತ್ತೆ. ನೀವು ನೋಡ್ತಾ ಇದ್ರೆ ಸ್ನೇಹಿತರೆ, ಇದೇ ಆ ಲಿಂಕು. ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನೇರವಾಗಿ ನಾವು BEML ವೆಬ್ಸೈಟಿಗೆ ಬರ್ತೀವಿ. ಇದು BEML website. ಈ ಸಂಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನು ಅವರು ಇದರಲ್ಲಿ ಶೇರ್ ಮಾಡಿದ್ದಾರೆ. ಈ ವೆಬ್ಸೈಟನ್ನು ಒಮ್ಮೆ ಅಧ್ಯಯನ ಮಾಡಿ ನಂತರ ನಿಮಗೆ ಬೇಕಾದ ಮಾಹಿತಿಗಳು ನೋಡಿ, ಇಲ್ಲಿ ಕೆರಿಯರ್ಸ್ ಅಂತ ಇದೆ, ಕಾಣಿಸ್ತಾ ಇದೆ. ಈ ಕೆರಿಯರ್ಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಈ ಕೆರಿಯರ್ಸ್ ಏನಿದು, ಉದ್ಯೋಗದ ಸುದ್ದಿಗಳು ಏನು, ಇದಕ್ಕೆ ಏನು ಓದಿರಬೇಕು, ನಿಮ್ಮ ಏಜ್ ಲಿಮಿಟ್ ಏನಾಗಿರಬೇಕು, ಅಪ್ಲಿಕೇಶನ್ಗಳನ್ನು ಹೇಗೆ ಆನ್ಲೈನ್ ಮೂಲಕ ಹಾಕೋದು ಎಂಬ ಸಂಪೂರ್ಣ ಮಾಹಿತಿಗಳನ್ನು ಇದರಲ್ಲಿ ನಿಮಗೆ ನೀಡಿದ್ದಾರೆ ಸ್ನೇಹಿತರೆ. ನೀವು ನೋಡ್ತಾ ಇದ್ರೆ ಕೆರಿಯರ್ ಮುಖಪುಟ ಓಪನ್ ಆಗಿದೆ ಸ್ನೇಹಿತರೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ಕರೆಂಟ್ ರಿಕ್ರೂಟ್ಮೆಂಟ್ಸ್ ಅಂತ ಒಂದು ಬರುತ್ತೆ. ಆ ಕರೆಂಟ್ ರಿಕ್ರೂಟ್ಮೆಂಟ್ಸ್ ಮೇಲ್ಗಡೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಈ ಹಿಂದೆ ಕರೆದಿರುವಂತಹ ಅಷ್ಟು ಉದ್ಯೋಗದ ಸುದ್ದಿಗಳ PDFಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಇಂಚಿಂಚು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ನೋಡ್ಕೊಳ್ಬೋದು ಸ್ನೇಹಿತರೆ. ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಕರೆಂಟ್ ರಿಕ್ರೂಟ್ಮೆಂಟ್ಸ್ ಬರುತ್ತೆ. ನೋಡ್ತಾ ಇದ್ರೆ ನೀವು ಇಲ್ಲಿ ಇದೆ ಕರೆಂಟ್ ರಿಕ್ರೂಟ್ಮೆಂಟ್ಸ್. ಸೊ ಇಲ್ಲಿ ಈಗ ಬೇಕಾ ನಾನು ಓದ್ತಿರೋ ಉದ್ಯೋಗದ ಸುದ್ದಿಗಳು ಬಂದು ಇಲ್ಲಿದೆ. ಅಡ್ವರ್ಟೈಸ್ಮೆಂಟ್ ನಂಬರ್ ಇದೆ KPS 14 2024 ಅಂತ. ನೋಡಿ ಸ್ನೇಹಿತರೆ, ಈ ರಿಕ್ರೂಟ್ಮೆಂಟಿನ PDF ಬೇಕು ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಈ PDF open ಆಗುತ್ತೆ. ಸೊ ಈ PDF 5 ಪುಟದ PDF ಇದೆ. ಈ PDFನಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಿಮ್ಗೆ ಏನು ಕ್ವಾಲಿಫಿಕೇಷನ್ ಇರಬೇಕು, ನಿಮ್ಮ ಸ್ಯಾಲ್ರಿ ಏನಿದೆ ಎಂಬ ಸಂಪೂರ್ಣ ಮಾಹಿತಿಗಳನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ಆದ ನಂತರ ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲಿ ಅಪ್ಲೈ ಆನ್ಲೈನ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಾವು ನೇರವಾಗಿ ಬರ್ತೀವಿ ಆನ್ಲೈನ್ಗೆ. ಸೊ ಇದು ಆನ್ಲೈನಲ್ಲಿ ಅಪ್ಲೈ ಮಾಡೋದು. ಲಾಗಿನ್ ಇದೆ, ರಿಜಿಸ್ಟರ್ಡ್ ಇದೆ. ಆಲ್ರೆಡಿ ರಿಜಿಸ್ಟರ್ಡ್ ಯೂಸರ್ಸ್ ಆದರೆ ಲಾಗಿನ್ ಅಂತ ತೊಗೊಳ್ಬೋದು. ಹೊಸದಾಗಿ ರಿಜಿಸ್ಟರ್ ಮಾಡ್ಕೊಳ್ಳೋದ್ರೆ ಈ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಅವ್ರದ್ದೊಂದು ಅಗ್ರಿಮೆಂಟ್ ಇರುತ್ತೆ, ಆ ಅಗ್ರಿಮೆಂಟನ್ನು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ I agree ಅಂತ ಕೊಟ್ಟರೆ ಸಾಕು, ಅಥವಾ ಕಂಟಿನ್ಯೂ ಅಂತ ಕೊಟ್ಟರೆ ಸಾಕು. ಸೊ ನೆಕ್ಸ್ಟು ಪುಟ ಓಪನ್ ಆಗುತ್ತೆ. ಅದರಲ್ಲೂ ಕೂಡ ಒಂದು ಸಣ್ಣ ಅಗ್ರಿಮೆಂಟ್ ಇರುತ್ತೆ. ಈ ಅಗ್ರಿಮೆಂಟನ್ನು ಕೂಡ ನೀವು ಓದಿ ರೀಡ್ ಮಾಡಿದಿರ ಅಂತ ಹೇಳಿ. ಸೊ ಇದು ಕೂಡ "I have read and understood" ಅಂತ ಇದೆ. ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಕಂಟಿನ್ಯೂ ಕೊಡಿ. ಸೊ ಈಗ ನಿಮಗೆ ಬೇಕಾಗಿರೋ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ಬೇಸಿಕ್ ಡೀಟೇಲ್ಸ್ ಇದೆ. ಈ ಬೇಸಿಕ್ ಡೀಟೇಲ್ಸ್ಗಳನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಪೋಸ್ಟ್ ಯಾವುದು ಅಂತ ಕೇಳುತ್ತೆ. ನೀವು ಓದಿರೋ ಹುದ್ದೆಗೆ ಸಂಬಂಧಪಟ್ಟಂಥ ಪೋಸ್ಟ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ಕೊಟ್ಟಿರುವಂಥ ಎಲ್ಲ ಮಾಹಿತಿಗಳನ್ನು ಕೊಟ್ಟು ಜನರೇಟ್ OTP ಅಂತ ಕೊಟ್ಟರೆ ಸಾಕು. ನಿಮ್ಮ ಮೊಬೈಲ್ಗೆ ಅಥವಾ ಇಮೇಲ್ಗೆ ಒಂದು OTP ಬರುತ್ತೆ. ವೆರಿಫೈ OTP ಮಾಡಿ, ಮೊಬೈಲ್ ನಂಬರ್ ಹಾಕಿ, ಪಾಸ್ವರ್ಡ್ ಹಾಕಿ, ರಿಜಿಸ್ಟರ್ ಅಂತ ಕೊಟ್ಟರೆ ಸಾಕು, ನಿಮ್ಮ ಅಪ್ಲಿಕೇಶನ್ ರಿಜಿಸ್ಟರ್ ಆಗುತ್ತೆ. ಈ ಮೂಲಕ ನಿಮ್ಮ ಮೊಬೈಲ್ ಮೂಲಕನೇ ಉಚಿತವಾಗಿ ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು. ಒಂದು ಸಮಯನೂ ಉಳಿತಾಯ ಆಯಿತು, ಇನ್ನೊಂದು ನಿಮ್ಮ ಹಣವೂ ಕೂಡ ಉಳಿತಾಯ ಆಯಿತು. ಈ ರೀತಿಯಲ್ಲಿ ನೀವು ಈ ಉದ್ಯೋಗದ ಸುದ್ದಿಯನ್ನು ಬಳಸ್ಕೊಂಡಿದ್ರೆ ಇದಕ್ಕೆ ಬೇಕಾಗಿರೋ ಉದ್ಯೋಗ ಮಾಹಿತಿಗಳನ್ನು ನಾನು ನಿಮಗೆ ಸಂಪೂರ್ಣವಾಗಿ ನೀಡಿದ್ದೀನಿ ಸ್ನೇಹಿತರೆ. ಸೊ ಈ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನಮ್ಮ ಸ್ಕ್ರಾಲರ್ ಹೋಗ್ತಿರುವಂಥ ಇನ್ಸ್ಟಾ ಪೇಜಲ್ಲಿ ಬೇಕಾದರೂ ಕೇಳಿ, ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ನ ಕಮೆಂಟ್ ಬಾಕ್ಸಲ್ಲಿ ಬೇಕಾದರೂ ಕೇಳಿ ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಬಂದು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.